Friends, welcome to KARMAGURU INFOTAINMENT. ಇನಿ ಒಂಜಿ ಊದು ಪೂಜೆಗೆ ಬೈದ ನಿಕುಲ್ಲ ತೂವೊಂದಿಪ್ಪರು ಒಂಜಾತ್ ರಾಶಿ ಪಿಲಿತ ಮಂಡದಿ ಒಂದು ಮುಲ್ಪ ಪಂಡ ದುರ್ಗಾ ಪರಮೇಶ್ವರಿ ದೇವಿನ ಸನ್ನಿಧಿ ಮುಟ್ರಾಲು ಬಜಗೋಳಿದಲ್ಪ ಇತ್ತೆ ಊದು ಪೂಜೆ ಆವೊಂದುಂಡು. ವಿಶೇಷವಾದ ನಮನ ಊರ್ದ ಟೈಗರ್ ಫ್ರೆಂಡ್ಸ್ ಬಜಗೋಳಿ ಪನ್ಪುನ ಒಂಜಿ ತಂಡ ಪ್ರತಿ ವರ್ಷ ಪಂಡ ಕರೆದ ವರ್ಷಲ ಒಂಜಿ ಊದು ಪೂಜೆ ಮಲ್ತದು ಇಂಚನೆ ಪಿಲಿ ಜಪಡದಿತ್ತಾರೆ. ಅಂಚನೆ ಈ ಸರಿಲ ಒಂದು ರಡ್ಡನೇ ವರ್ಷ ಈ ಸರಿ ಪಿಲಿ ಜಪಡ ಒಂದುಲ್ಲೇರು. ಪೊರ್ಲ ಕಂಠದ ಪೊರ್ಲು ಪೊರ್ಲುದ ತುಳುನಾಡಿದ ಪಿಲಿಕುಲು ಇತ್ತದ ಈ ಒಂತ ಪೊರ್ತುಡು ಇತ್ತೆ ಪಿಲಿ ನಲಿಕೆ ಗೊಬ್ಬರ ಪ್ರಾರಂಭ ಮಲ್ಪರ ಉಲ್ಲೇರು. ಇತ್ತೆ ಗೆಸ್ಟ್ ನಕುಲು ಅಂತ ಪೊರ್ತುಡು ಬರ್ಪೇರು. ಅಂಚನೆ ಊದು ಪೂಜೆ ಅದು ಇನ್ನಿತ್ತ ದಿನೊಟ್ಟು ನಮ್ಮ ಇತ್ತ ಪಿಲಿ ನಲಿಕೆ ತೂವರುಂಡು. ಅವೇ ತುಂಬ ಎಂಕಲ ಚಾನೆಲ್ಗೆ ಹೊಸ ಬೇರದಿತ್ತಂಡ ದಯದೀದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಕಲ ಮಾತ್ರ ಅಪ್ಡೇಟ್ ಲೆಕ್ಕ ಬರಿಟಿತ್ತನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. ಬಲೆ ಇತ್ತ ಊದು ಪೂಜೆ ತೂವೊಂದು ಬರ್ಕ. ಊದು ಪೂಜೆ ಪಂಡ ಹಿರಿಯರ್ ಮಲ್ತನ ಕಟ್ಟುಪಾಡು. ಅವೆತ್ತ ಒಟ್ಟುಗು ತುಳುನಾಡಿದ ಸಂಸ್ಕೃತಿನ ಪ್ರತಿಬಿಂಬಿಸವನಂಚಿನ ಪಿಲಿತ್ತ ವೇಸ ಮೋನೆಗ್ ರಂಗ ಪಾಡೋಡುಂದಾಂಡ ಊದು ಪೂಜೆ ಸುರುಕಾದ ಮಲ್ಪೊಡೆ. ದೈವದೇವೆರಡ ವಿಘ್ನೋಲೆನು ದೂರ ಮಲ್ಪುಲೆ ಪಂದ್ ಎಂಚ ಪುಗೆ ಮಿತ್ತು ರಾದು ಪೋಪುಣ ಅಂಚನೆ ಎಂಕ್ಲೆ ಬರ್ಪಿಂಚಿ ಕಷ್ಟಲು ದೂರ ಆವೊಡು ಪಂದ್ ನಟ್ಟೊಂದು ಮೋನೆಗ್ ಬನ್ನ ಪಾಡ್ದು ಪಿಲಿಕ್ಕುಲು ಕಲಕ್ಕು ಜಪ್ಪುವ.
ನಮ್ಮ ಕಾರ್ಲ ತಾಲೂಕುದ ಬಜಗೋಳಿದ ಮುಡಾರು ಗ್ರಾಮದ ಗುರ್ಗಲ್ಗುಡ್ಡೆ ಫ್ರೆಂಡ್ಸ್ ಪನ್ಪುನಂಚಿನ ತಂಡ ರಡ್ಡನೇ ವರ್ಷದ ನಮ್ಮ ಈ ಒಂಜಿ ಪಿಲಿವೇಷದ ಗೊಬ್ಬುನು ಮಲ್ಪೆರೆ ಪಿದಾಡ್ದಂಡು. ಐತ ಊದು ಪೂಜೆದ ಕಾರ್ಯಕ್ರಮ ಇನಿ ಮುಡಾರು ಗ್ರಾಮದ ದೇವಸ್ಥಾನ ಐನಂಚಿನ ಮುಡ್ರಾಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಈ ಒಂಜಿ ಶುಭ ಶುಭ ಸಂದರ್ಭಡು ಊದು ಪೂಜೆ ಮಲ್ತದೆ ಕಾರ್ಯಕ್ರಮನ ಪ್ರಾರಂಭ ಮಲ್ಪೊಡಂದುಲ್ಲ. ಅಂಚನೆ ನಮ್ಮ ಊರುಡ್ಲ ಒಂಜಿ ಪಿಲಿವೇಶನ್ ಜನಕ್ಲು ತೂವೊಡು, ಆನಂದಿಸವಡು, ಈ ಪಿಲಿವೇಶದ ಮಹತ್ವವನ್ನು ಜನಕ್ಲೆಗೆ ತೆರಿಪಾವಡು ಪನ್ಪುನಂಚಿನ ಉದ್ದೇಶದ ಒಟ್ಟಿಗೆ ಒಂಜಾತ್ ಸಾಮಾಜಿಕವಾಯಿನ, ಧಾರ್ಮಿಕವಾಯಿನ, ಒಂಜಾತ್ ಶೈಕ್ಷಣಿಕ ಚಟುವಟಿಕೆಗೆ ಸೇವೆ ಮಲ್ತೊಂದಿಪ್ಪುನಂಚಿನ ಗುರುಗಲ್ಗುಡ್ಡೆ ಗೆಳೆಯರ ಬಳಗದ ತಂಡ ಇನಿ ನಮ್ಮ ಕಾರ್ಯಕ್ರಮಕ್ಕೆ ಪಿದಾಡ್ದ. ನೆಕ್ ಮಾತೆರ್ನ ಊರ್ದಗ್ನ ಸಹಕಾರ ಉಂಡು, ಗಣ್ಯರ್ನ ಸಹಕಾರ ಉಂಡು. ಕುಡೋರ ಮಾತೆರಕ್ಲ ಈ ದಸರಾದ ಸಂದರ್ಭಡು ದೇವರ ಎಡ್ಡೆ ಮಲ್ಪಡು ಪನ್ನೊಂದು ಊರ್ದ ಜನಕ್ಕೆಲ್ಲ ನೆಕ್ ಸಹಕಾರ ಮಲ್ಪಡು ಪಂದ್.
ನಮಸ್ತೆ, ಯಾನ್ ನಿಕ್ಲ ಮೋಕೆದ ಟೀಚರ್ ವಂದನಾ ರೈ ಪಾತೆರೊಂದುಲ್ಲ. ಇನಿ ಎಂಕ್ಲ ಊರುಡು ಕೊರ್ಲ ಕಂಠದ ಒಂಜಿ ಪಿಲಿತ ಕಾರ್ಯಕ್ರಮ ಊದು ಪೂಜೆ ನಡತೊಂದುಂಡು. ಟೈಗರ್ ಫ್ರೆಂಡ್ಸ್ ಬಜಗೋಳಿ ಗುರ್ಗಲ್ ಗುಡ್ಡೆ ಮೊಕಲ ಮುತಾಲಿಕೆಡು ಒಂದು ರಡ್ನೇ ವರ್ಷದ ಊದು ಪೂಜೆ. ಬಾರಿ ಖುಷಿ ಇದಾಯ ಪಂಡ ನಮನ ಸಂಸ್ಕೃತಿನ ಒರ್ಪವನಂಚಿನ ಕಾರ್ಯಕ್ರಮನ ನಮ್ಮನ ಬಜಗೋಳಿದ ತಂಡ ಮಲ್ತೊಂದುಂಡು. ಅಕ್ಲೆಗ್ ಒಂದು ರಡ್ನೇ ವರ್ಷದ ಐನರ ಹತ್ರ 10ನೇ ವರ್ಷದಲ್ಲ ಊದು ಪೂಜೆ ಬಾರಿ ವಿಜೃಂಭಣೆ ಆವಡನ್ ಪಂದ್ ಯಾನ್ ಮಾತಾಡಲ ಪರವಾದ ನಟ್ಟೊಂದೆ ಸೊಲ್ಮೇಲೆ.
ಜೋರೈನ ಕೈತಟ್ಟಿದ ಚಪ್ಪಾಳೆಯನ್ನು ಕೊರ್ಕ ಒಂಜಾತ್ ಎಡ್ಡೆ ಮನಸ್ಸು ಈ ಪಿಲಿನಲಿಕೆಯನ್ನು ಪ್ರಾರಂಭ ಮಾಡ್ತಾನ ಜವನೆರಿಗ್ಲ ಕಾರ್ಯಕ್ರಮಕ್ಕೂ ಮಲ್ಲ ಸಹಕಾರ ಕೊರ್ನ್ಯಾರು. ಈ ಜಾಗೆಡ್ ಅವಕಾಶ ಮಲ್ತು ಕೊರ್ದು ಜವನರಿಗೆ ಶುಭಾಶೀರ್ವಾದ ಮಲ್ತನಂಚಿನ ಪ್ರಧಾನ ಅರ್ಚಕರು ಶ್ರೀಯುತ ಹರಿಶ್ಚಂದ್ರ ಭಟ್ ಮೇರೆಗೆ ಟೈಗರ್ ಫ್ರೆಂಡ್ಸ್ ಬಜಗೋಳಿದ 2ನೇ ವರ್ಷದ.
ನಮ್ಮ ಶ್ರೀಯುತ ಕರುಣಾಕರ್ ಶೆಟ್ಟಿ ಗಿರಿಜಾ ಕಾಂಪ್ಲೆಕ್ಸ್ ನಮ್ಮ ಎಲ್ಲ ಸೇರಿದ ಸಮಸ್ಯೆಯ ಹೊರಬಾದ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸುವುದಿಲ್ಲ. ನಮ್ಮಕ್ಕ ಈ ಕಾರ್ಯಕ್ರಮ ಪೊರ್ಲು ನಡಪೊರ್ದನ್ನ ಮಲ್ಲ ಮಟ್ಟದ ಸಹಕಾರ ಕೊಡ್ತನಕ್ಲು ಮಾರ್ಗದರ್ಶನಕ್ಕೆ ಇಡೀ ಸಭಾ ಕಾರ್ಯಕ್ರಮದ ಜೊತೆ ಆತೇರೆ ಲೆತ್ತು ಲೆಪ್ಪಕ್ಕೆ ಒಕ್ಕೊಂದು ಬತ್ತು ಸೇರಿದಂಚಿನ ಬಿಣ್ಣೆರನ್ನು ಎತ್ಕೊಂಡಂಚಿನ ಪೊರ್ತು.
ಈ ಭಾಗದ ಜನಕ್ಲೆಗೆಲ ಪಿರಿವೇಷ ಪಾಡ್ದು ಅಗುಲೊಂಜಿ ಭಕ್ತಿಡ್ ಪಾಡ್ ವೇಷ ಪಾಡ್ದು ನಲ್ಪೆಡ್ದಾಂಡ ನಮಕ ಒಂಜಿ ಮನೋರಂಜನೆ.
ಎಂಗಲ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಬಂದೆನ್ನುವ ಇಷ್ಟ ಆದಿತ್ತಂಡ ತುಳುವೆರಡು ಮಾತೆರ್ಲ ಪಿಲಿತ್ತ ಗೊಬ್ಬುನು ಮಾತೆರ್ಲ ಲೈಕ್ ಮಲ್ಪುವೆರ್. ಅಂಚನೆ ಇನಿತ ದಿನೊಟ್ಟು ಟೈಗರ್ ಫ್ರೆಂಡ್ಸ್ ಬಜಗೋಳಿ ಮಕ್ಕಳು ಊದು ಪೂಜೆ ಮಲ್ದೆ ಎಲ್ಲ ಬೊಲ್ಪುಗು ಪಿಲಿ ಜಪುಡವರುಂಡು. ಎಂಕಲ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ ದಯದೀದು ಲೈಕ್ ಮಲ್ಪಲೆ, ನಿಕ್ಲ ಮಾತ ಆಪ್ತೇರ್ ನೊಟ್ಟಿಗೆ ಶೇರ್ ಮಲ್ಪಲೆ, ಅಂಚನೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪಲೆ. ನಮ್ಮ ಇತ್ತೆ ಜವನೆರಡ ಕಡೆದಾದ ಒಂಜಿ ಪಾತೆರಕ್ಕೆ ಅನ್ನುವ ಎಂಕುಲು.
ಟೈಗರ್ ಫ್ರೆಂಡ್ಸ್ ಮಾತೆರ್ಲ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಲ್ಪಲೆ.